ಇರುತಿರುತಿರ್ದು ಇರುತಿರುತಿರ್ದು ಚಿಂತಿಸಿ ಶರೀರದ ಕರ್ಮದ ರೂಪನಂತೆ ಕೊಕ್ಕರಿಸಿ ತಪೋಗ್ನಿಯಂ ಸುಡುವೆ ನೀ ಭವ ಬಂದಮನೆಂದು ಧೈರ್ಯಮಂ ಕುರಿಸಿ ಪರಿಷಹಂಬರಿಸಿ ದೇಹಮನು ಒಡ್ಡಿ ನಿಜಾತ್ಮ ದೃಷ್ಟಿಯೋಳ್ ತೆರಳದೆ ನಿಂದು ಗೆಲ್ವನೇ ಧನ್ಯನಲ ಅಪರಾಜಿತೇಶ್ವರ. ಆಹ್, ಶರೀರ ಮತ್ತು ಕರ್ಮದ ಸ್ವರೂಪವನ್ನ ಮೆಲುಕು ಹಾಕುತ್ತ ತನ್ನ ಅವಸ್ಥೆಗೆ ತಾನೇ ಹೇಸಿಕೊಂಡು ತಪಸ್ಸಿನ ಜ್ವಾಲೆಯಲ್ಲಿ ಭವಮಾಲೆಯನ್ನು ದಹಿಸುವ ಸಂಕಲ್ಪ ಮಾಡಿ ಗಂಡೆದೆಯಿಂದ ನಾನಾ ಸಂಕಷ್ಟಗಳನ್ನು ಆಹ್ವಾನಿಸಿ ಅವುಗಳಿಗೆ ದೇಹವನ್ನು ನೈವೇದ್ಯವಾಗೊಡ್ಡಿ ಜಯಪ್ರದನಾಗಿ ಹಂಸಲೋಕ ಹಂಸಲೋಪ ಹಂಸಲೋಪಾಸಕನಾಗುವವನೇ ಧನ್ಯನು. ಎಂಥ ಮನೋಜ್ಞವಾದಂಥ ಚಾರುನುಡಿಗಳು! ಯೋಗ ವಿಜ್ಞಾನದ ರತ್ನಾಕರ ವೈಭವದ ಅಪರಾಜಿತ ಶತಕದಲ್ಲಿ ಎಂಥ ಎಂಥ ಮಜಲಿಗೆ ನಾವು ತಲುಪ್ತಾ ಇದ್ದೇವೆ ನೋಡಿ. ಶರೀರ ಮತ್ತು ಕರ್ಮದ ಸ್ವರೂಪವನ್ನ ನಾವು ಮೆಲುಕಾಕ್ಬೇಕು. ನಮ್ಮ ಏನ್ ಅವಸ್ಥೆ ಇದೆ ಅದಕ್ಕೆ ಹೇಸಿ ತಪವನ್ನು ಮಾಡಬೇಕು. ಭವಮಾಲೆ ಅಸಂಖ್ಯಾತ ಭವಗಳನ್ನ ದಹಿಸ್ತಕ್ಕಂಥ ಸಂಕಲ್ಪ ಮಾಡಿ ನಮ್ಮ ದೇಹವನ್ನು ನೈವೇದ್ಯ ಮಾಡಿ ಆತ್ಮನ ಸಹಿತವಾಗಿ ಹಂಸಲೋಪಾಸಕನಾಗ್ತಕ್ಕಂಥವನೇ ಧನ್ಯರು. ಆದ್ದರಿಂದ ನಾವೆಲ್ಲ ಹಂಸಲೋಪಾಸಕನಾಗುವ ಪ್ರಕ್ರಿಯೆಯಲ್ಲಿ ಭಾಜನರಾಗಬೇಕು. ನಮಸ್ಕಾರ, ನಾಳೆ ಭೇಟಿಯಾಗೋಣ.